Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಜೈ ಬಲೋ ಭಾರತ್ ಮಾತಾ ಕಿ, congress ಪಾರ್ಟಿ ಕಿ. ಇವತ್ತು ನಮ್ಮ AVANI ರಾಮ ರಾಮಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿ ಪಕ್ಕದಲ್ಲಿ ನಾವಿವತ್ತು congress ಪಕ್ಷದ ಪ್ರಚಾರಕ್ಕಾಗಿ ಇಲ್ಲಿ ಬಂದಿದ್ದೇವೆ. ಈ congress ಪಕ್ಷದ ಪ್ರಚಾರದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಈ ಗ್ರಾಮದ ಈ ಗ್ರಾಮದ ಹಿರಿಯರಾದಂಥ ನಮ್ಮ AVANI ಕೃಷ್ಣಣ್ಣವರು, ಮಾಜಿ ಜಿಲ್ಲಾ ಪಂಚಾಯತಿ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಮೂರು ಸತಿ ಅಲ್ಲಣ್ಣ, ಜಿಲ್ಲಾ ಪಂಚಾಯತಿ ಮೂರು ಸತಿ ಜಿಲ್ಲಾ ಪಂಚಾಯತಿ AVANI ಜಿಲ್ಲಾ ಪಂಚಾಯತಿ ಮಾಜಿ ಜಿಲ್ಲಾ ಪಂಚಾಯತ್ ನಮ್ಮ ಕೃಷ್ಣಣ್ಣವರು. ಹಾಗೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ congress ಅಭ್ಯರ್ಥಿಯಾಗಿ ಸೋತು ಇವತ್ತು ನಿಮಗೋಸ್ಕರ ಸೇವೆ ಮಾಡ್ತಾ ಇರುವಂಥ ನಮ್ಮ ಆದಿನಾರಾಯಣರವರು. ಹಾಗೆ ಇವತ್ತು ನಾವು ಮುಖ್ಯವಾಗಿ ಬಂದಿರುವಂಥದ್ದು ನಮ್ಮ KOLAR ಲೋಕಸಭೆಯ ಪಾರ್ಲಿಮೆಂಟ್ ಅಭ್ಯರ್ಥಿ, ಅಂದರೆ KOLAR ಎಂ ಪಿ ಎಲೆಕ್ಷನಲ್ಲಿ ನಿಂತಿರುವಂಥ ಕ್ಯಾಂಡಿಡೇಟ್ ಹೆಸರು K V Gautam, K V Gautam ಅಂತ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನು ನಿಲ್ಲಿಸ್ತೀನಿ. ನಿಮ್ಮೆಲ್ಲರದು ಆಶೀರ್ವಾದ ಬೇಕು ಅವರಿಗೆ, ನಿಮ್ಮ ಮಗನಾಗಿ ಅವರಿಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಇವತ್ತು ಕರ್ಕೊಂಡು ಬಂದಿದ್ದೀವಿ ಅವ್ರನ್ನ. ಅವ್ರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು. ಅವರು ಬಂದಿದ್ದಾರೆ. ಹಾಗೆ ನಮ್ಮ ಹಿರಿಯರು, ನಮಗೆ ಮಾರ್ಗದರ್ಶಕರಂತ ನಮ್ಮ ಆಲಂಗೂರು ಶಿವಣ್ಣವರು, ನಮ್ಮ ನನ್ನ ಆತ್ಮೀಯ ಸ್ನೇಹಿತ ಆದಂಥ ರಾಜ್ಕುಮಾರ್ ಗೌಡ ಅವರು, ಹಾಗೆ ನಮ್ಮ ಯಾವುದೇ ಒಂದು ಕಷ್ಟ ಸುಖ ಏನೇ ಇದ್ದರೂ ಹಂಚ್ಕೊಳ್ಳುವಂಥದ್ದು ಯಾರಾದರೂ ಒಬ್ಬರು ಒಂದು ಮನುಷ್ಯರಿಗೆ ಬೇಕು. ಅದು ಚಿಕ್ಕವರು ದೊಡ್ಡವರು ಅನ್ನೋದೇನಿಲ್ಲ. ಆ ರೀತಿಯಲ್ಲಿ ಹಂಚ್ಕೊಳ್ಳುವಂಥವ್ರು ನಮ್ಮ ಮುನಾಂಜಣ್ಣವರು. ಮುನಾಂಜಣ್ಣವ್ರು ಯಾವಾಗಲೂ ನಾವೆಲ್ಲ ಕಷ್ಟ ಸುಖ ಹಂಚ್ಕೊಳ್ತೀವಿ. ಆದರೆ ಮುನಾಂಜಣ್ಣ ನಾವಿಬ್ಬರು ಹೆಂಗೆ ಅಂದರೆ ಅವರೊಂದು ತಂದೆ ಸಮಾನ ನನಗೆ ಮುನಾಂಜಣ್ಣ. ಅಷ್ಟೊಂದು ಅಡ್ವೈಸು, ಅಷ್ಟೊಂದು ಇದು ಮಾಡ್ತಾರೆ ನನಗೆ. ಅದರಿಂದ ನಾನು ತುಂಬ ಖುಷಿ ನಾನು. ಯಾಕಂದರೆ ಅವ್ರ ಎದುರುಗಡೆ ಹೇಳೋ ಹೇಳೋದಂತಂದರೆ ಪಬ್ಲಿಕಲ್ಲಿ ಹೇಳುವಂಥದ್ದು ನಿಜ ಇರ್ತದೆ. ಅದೇ ರೀತಿಯಲ್ಲಿ ನಮ್ಮ ಇಬ್ಬರು ಬ್ಲಾಕ್ congress ಅಧ್ಯಕ್ಷರು ನೀಲ್ಕಂಠಣ್ಣವರು, ಹಾಗೆ ನಮ್ಮ ಅಮಾನಣ್ಣವರು. ಅಮಾನಣ್ಣ ಅಂದರೆ ನಮ್ಮ ಟೌನ್ ಬ್ಲಾಕ್ congress ಸು ಅಮಾನಣ್ಣವರು, ಹಾಗೆ ಇಲ್ಲಿದ್ದ ರಮಣಣ್ಣವರು, ಅಮಾನಣ್ಣವರು, ಹಾಗೆ ನಮ್ಮ ಕೌನ್ಸಿಲರ್ ಜಬಿ. ಮುಖ್ಯವಾಗಿ AVANI ಸಂಬಂಧಪಟ್ಟಂಗೆ ನಮ್ಮ ರವಿ ಅವರು, ನವೀನ್ ಅವರು, ಹಾಗೆ ಎಲ್ಲ ನಮ್ಮ AVANI ಪಂಚಾಯಿತಿ ಮುಖಂಡರು ಎಲ್ಲರೂ ಇದ್ದೀರಾ. ನೀವೆಲ್ಲರೂ ನಾನು ಎಲ್ಲರಿಗೂ ಧನ್ಯವಾದ ತಿಳಿಸಿ. ನಮ್ಮ ಅಮ್ಮರು, ನಮ್ಮ ಜಿಲ್ಲಾ ಪಂಚಾಯಿತಿ ಮಾಜಿ ಮಾಜಿ ಎಲ್ಲ ಇನ್ನೂ ಹಾಲಿ ಲೆಕ್ಕನೇ ಅದು ಅಲ್ಲ, ಇನ್ನೂ ಹಾಲಿನ ಇನ್ನೂ ಬೇರೆ ಎಲೆಕ್ಷನ್ ಆಗಿಲ್ವಲ್ಲ, ನಮ್ಮ ಅರವಿಂದು, ಹಾಗೆ ನಮ್ಮ O B C O B C ಮಹಿಳಾ Congress ರಾಜ್ಯ ಉಪಾಧ್ಯಕ್ಷ ಅಂತ ಲೀಲಮ್ನವರು, ನಮ್ಮ ಈ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ನಮ್ಮ ಸಿ ಪಿ ಎಂ ಗೋಪಾಲಣ್ಣ, ರಾಜಣ್ಣ, ಅಮ್ಮರು, ಕೌನ್ಸಿಲರ್ ಎಲ್ಲ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಇವತ್ತು ಒಂದು ವರ್ಷ ಆಯಿತು ಚುನಾವಣೆಯಾಗಿ, ಅಸೆಂಬ್ಲಿ ಚುನಾವಣೆ. ಒಂದು ವರ್ಷದಿಂದ ನಾನೇನು ಹೆಚ್ಚಿಗೆ ಮುಳ್ಬಾಗಿಲಿಗೇನು ಬಂದಿಲ್ಲ, ಮುಳ್ಬಾಗಿಲಲ್ಲಿ ಎಲ್ಲಿ ಕಾಣಿಸ್ಕೊಂಡಿಲ್ಲ. AVANI ಜಾತ್ರೆಗೆ ಬಂದು ಹೋದೆ. AVANI ಜಾತ್ರೆಗೆ ಬಂದು AVANI ಜಾತ್ರೆ ದೇವರನ್ನ ದರ್ಶನ, ಯಾಕಂದರೆ ಇಪ್ಪತ್ತು ವರ್ಷಗಳಿಂದ ನಾವು ಬರ್ತಾ ಇರುವಂಥದ್ದನ್ನ ನಾವು ಅದನ್ನು ಬಿಡಬಾರದು, ಆ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ AVANI ತೇರಿಗೆ ಬಂದ್ವಿ. ತೇರಲ್ಲಿ ದೇವರ ಆಶೀರ್ವಾದವನ್ನು ಪಡೆದು ಹೋದ್ವಿ. ಅದೇ ರೀತಿಯಲ್ಲಿ ಎಲ್ಲ ಚೆನ್ನಾಗಿ ಆಯಿತು. ಇವತ್ತು ನಾನು ಮುಳ್ಬಾಗಿಲಲ್ಲಿ ಎರಡು ಸಾವಿರದ ಮೂರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರವರೆಗೂ ಚುನಾವಣೆ ಸ್ಟಾರ್ಟ್ ಆಗೋವರೆಗೂ ಈ ದೇಶದಲ್ಲಿ, ಈ ಕರ್ನಾಟಕದಲ್ಲಿ ಯಾರು ಮಾಡದೇ ಇರುವಂಥ ಒಳ್ಳೆಯ ಕೆಲಸಗಳನ್ನು MULBAGAL ತಾಲೂಕಲ್ಲಿ ನಾನು ಮಾಡಿದ್ದೇನೆ. ನೀವು ಅನ್ಕೋಬೋದು ಏನು ಅನ್ನೋದನ್ನ ನೀವೇ ನೋಡಿ. ನಾನಿದ್ದಾಗ ಹಾಸ್ಪಿಟಲ್ಸ್ ಹೆಂಗಿತ್ತು, ಜನಗಳ ಕಷ್ಟ ಸುಖಗಳು ಹೆಂಗಿತ್ತು, ಊರಲ್ಲಿ ದೇವಸ್ಥಾನಗಳು ಹೆಂಗೆ ನಡೀತಾ ಇತ್ತು, ದೇವರುಗಳ ಜಾತ್ರೆಗಳು ಹೆಂಗೆ ನಡೀತಾ ಇತ್ತು, ದೇವರ ಉತ್ಸವಗಳೆಲ್ಲ ನಡೀತಾ ಇತ್ತು, ನನ್ನ ಎಷ್ಟು ಜನ ಹಾಸ್ಪಿಟಲ್ಸು, ಎಷ್ಟು ಜನ ವಿದ್ಯಾಭ್ಯಾಸ, ಎಷ್ಟು ಜನ ಇಂಜಿನಿಯರ್ಸು, ಎಷ್ಟು ಜನ ಡಾಕ್ಟರ್ಸು, ಎಷ್ಟು ಜನ I A S, I P S ಓದೋರಿಗೆ ಸಹಾಯ ಮಾಡಿರೋದು, ಅನೇಕ ಜನಗಳಿಗೆಲ್ಲ ನಾವು ಈ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಈ ಒಂದು ವರ್ಷದಿಂದ ನಾನು ಮಾಡಿಲ್ಲ. ಸ್ವಲ್ಪ ದುಃಖ ಆಯಿತು. ನಾನೇನು ಅನ್ಕೊಂಡಿದ್ದೆ, ಎಲ್ಲಾದರೂ ಹೇಳ್ಕೊಳ್ಳೋದೇನೆಲ್ಲ ಹೋಗ್ತದೆ, MULBAGAL ತಾಲೂಕಿನ ಜನ ಯಾವುದೇ ಕಾರಣಕ್ಕೆ ನನ್ನನ್ನು ಬಿಟ್ಕೊಡೋದಿಲ್ಲ. ನಾನು ಊರಲ್ಲಿ ಇಲ್ಲದೆ ಇದ್ರು ಬೇರೆ ಎಲ್ಲಾದರೂ ಇದ್ರು ನಾನು ಇಂಥವ್ರು ಓಟಿ ಅಂದರೆ ಹಾಕುವಂಥ ನಮ್ಮವರು ಮುಳ್ಬಾಗ್ಲಲ್ಲಿ ಇರ್ತಕ್ಕಂಥವ್ರು, ಅವ್ರು ನನಗೆ ಮೋಸ ಮಾಡಲ್ಲ ಅಂತ. ಕೆಲವು ಕಾರಣಾಂತರಗಳಿಂದ ಆದಿನಾರಾಯಣ ಅವರು ಸೋಲನ್ನು ಅನುಭವಿಸಿದರು. ಅದು ಯಾವುದೋ ಒಂದು ಹೆಚ್ಚು ಕಮ್ಮಿನಲ್ಲಿ ಆಗಿತ್ತು. ದಯವಿಟ್ಟು ಈ ಕೊತ್ತೂರು ಮಂಜು ಮಾಡಿರೋದು ಸೇವೆ ನಿಮಗೆ ತಲುಪಿದೆ ಅಂದರೆ ನೀವು congress ಪಕ್ಷಕ್ಕೆ ಓಟ್ ಹಾಕಿ ಕೆ ವಿ ಗೌತಮ್ ಅವರನ್ನು ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ. congress ಪಾರ್ಟಿ ಹೋದ್ಸಲಿ ನಾವು ಚುನಾವಣೆಯಲ್ಲಿ ಬಂದಾಗ, ಆದಿನಾರಾಯಣ ಅವರು ಕ್ಯಾಂಡಿಡೇಟ್ ಆದಾಗ, ನಾನು KOLAR ಲ್ಲಿ ಕ್ಯಾಂಡಿಡೇಟ್ ಆದಾಗ ನಾವು ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟಿವಿ. ಅಂದ್ರೆ ನಾನೇ ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟಿದ್ದು, ಆದಿನಾರಾಯಣ ಅವರೆಲ್ಲ ನಾನೇ ಕೊಟ್ಟೆ. ಮನೆ ಮನೆಗೂ ಕೊಟ್ವಿ ಗ್ಯಾರಂಟಿ ಕಾರ್ಡನ್ನು. ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರಲ್ಲಿ ಐದು ಗ್ಯಾರಂಟಿನಲ್ಲಿ ಎಲ್ಲಾದರೂ ತಪ್ಪಾಗಿದೆಯಾ? ಏನಮ್ಮ, ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೀವಿ ಮನೆ ಯಜಮಾನಮ್ಮನಿಗೆ ಒಬ್ಬರಿಗೆ. ಒಂದೊಂದು ಮನೆಯಲ್ಲಿ ಇಬ್ಬರು ಮೂರು ಜನನೂ ಮಾಡ್ಕೊಂಡಿದ್ದಾರೆ, ಪರವಾಗಿಲ್ಲ ನಮ್ಮವ್ರಿಗೆ ತಾನೇ ಬರ್ಲಿ ಬಿಡು ಅಂತ ನಾವು ಸುಮ್ಮನೆ ಇದ್ದೀವಿ. ಮನೆ ಯಜಮಾನಮ್ಮಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೀನಿ, ಕೊಟ್ಟಿದೀವಾ? ಕೊಟ್ಟಿದ್ದೀರಾ ಇಲ್ವಾ ಹೇಳ್ರಿ? ಹಾ ನೋಡಿ ಎಲ್ಲ. ಆಮೇಲೆ ಎರಡು ಸಾವಿರ ರೂಪಾಯಿ ಬಿಟ್ಟು ಬಸ್ಸು ಫ್ರೀ ಅಂತ ಹೇಳಿದ್ವಿ. ಫ್ರೀ ಹೋಗ್ತಾ ಇದ್ದೀರಾ ಹೆಣ್ಮಕ್ಳು ಬಸ್ಸಲ್ಲಿ? ಫ್ರೀ ಹೋಗ್ತಾ ಇದ್ದೀರಾ? ಹೋಗ್ತಾ ಇದ್ದೀರಾ. ಆಮೇಲೆ ನೀವು ಅಕ್ಕಿ ಐದು ಕೆ ಜಿ ಅಂದರೆ ರಾಗಿ ಕೊಡ್ಬೋದು, ಅದು ಒಂದು ಕೆ ಜಿ ಗೋಧಿ, ಎರಡು ಕೆ ಜಿ ರಾಗಿ, ಎರಡು ಕೆ ಜಿ ಅಕ್ಕಿ ಹಿಂಗೂ ಕೊಡ್ಬೋದು. ಐದು ಕೆ ಜಿ ಒಟ್ಟಾಗೆ ಐದು ಕೆ ಜಿ ಜೊತೆಗೆ ಐದು ಕೆ ಜಿ ಅಕ್ಕಿ ನಿಮಗೆ ಕಾಸು ಸಿಗ್ತಾ ಇದೆ ಇಲ್ವಾ? ಸಿಗ್ತಾ ಇದೆ ಇಲ್ವಾ? ಸಿಗ್ತಾ ಇದೆ, ಕಾಸು ಸಿಗ್ತಾ ಇದೆ. ಅದು ಬಿಟ್ಟು ಯುವನಿಧಿ ಅಂತ ಮಾಡಿದ್ವಿ. ಯುವನಿಧಿ ಅಂದರೆ ಹುಡುಗರಿಗೆ ಉದ್ಯೋಗ, ಓದಿ ಉದ್ಯೋಗ ಸಿಗದೆ ಇದ್ರೆ ಅವರಿಗೆ ಯುವನಿಧಿ ಅಂತ ಅವ್ರಿಗೆ ಖರ್ಚಿಗೆ ಅಂತ ಸಾವಿರದ ಐನೂರು ಮೂರು ಸಾವಿರ ರೂಪಾಯಿ ಕೊಡುವಂಥ ಕೆಲಸ ಮಾಡಿದ್ವಿ. ಯಾರು ಅಪ್ಲೈ ಮಾಡಿದಾರೆ ಅವ್ರಿಗೂ ಅದು ಸಿಕ್ಕಿದೆ. ಆಮೇಲೆ current free, ninety five percent ಹಳ್ಳಿಗಳಲ್ಲಿ ಎಲ್ಲರಿಗೂ ಕರೆಂಟ್ ಜೀರೋ ಬಿಲ್ ಬರ್ತಾ ಇದೆ. ಕರೆಕ್ಟಾ ಇಲ್ಲಮ್ಮ? ಬರ್ತಾ ಇದೆ ಇಲ್ಲಮ್ಮ? ಹಿಂದ್ಗಡೆ ಇರೋರು ಜೋರಾಗಿ ಹೇಳ್ಬೇಕು, ಬರ್ತಾ ಇದೆಯಾ? ಓಕೆ. ಜೋ ನೀವು ಕರೆಂಟ್ ಬಿಲ್ ಐದು ಗ್ಯಾರಂಟಿಗಳನ್ನು ಹೇಳಿ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ, ನಮ್ಮ ರಾಜ್ಯ, ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ congress ಪಕ್ಷ ಬರುತ್ತೆ. ಬರುವುದಕ್ಕೆ ನೀವೆಲ್ಲ ಓಟ್ ಹಾಕ್ಬೇಕು. ಅಲ್ಲಿ ಐದು ಗ್ಯಾರಂಟಿಗಳನ್ನ ನಿಮಗೆ ಕೊಟ್ಟಿದ್ದೀವಿ ನಾವು. ಆ ಐದು ಗ್ಯಾರಂಟಿಗಳು ಯಾವುದು ಅಂದ್ರೆ, ಒಂದು ಮಹಿಳೆಗೆ ಒಂದು ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಕೊಡೋದು, ರೈತರಿಗೆ ಸಾಲ ಮನ್ನಾ ಮಾಡೋದು. ಆ ಸಾಲ ಮನ್ನಾ ಮಾಡಿರೋ ಚರಿತ್ರೆ ಯಾರಿಗಾದ್ರೂ ಅದು congress ಪಕ್ಷ. ಮಾನ್ಯ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇಡೀ ಎಪ್ಪತ್ತೈದು ಸಾವಿರ ಕೋಟಿಗಳನ್ನು ಈ ಭಾರತ ದೇಶದಲ್ಲಿ ಸಾಲ ಮನ್ನಾವನ್ನ ಮಾಡಿದ್ದಾರೆ. ಅದಾದ ಮೇಲೆ ಯಾರೂ ಸಾಲ ಮನ್ನಾ ಮಾಡಿಲ್ಲ, ಯಾರೂ ಸಾಲ ಮನ್ನಾ ಮಾಡಿಲ್ಲ. ಸುಮ್ಮನೆ ನಾನು ಬೇರೆ ಪಕ್ಷಗಳನ್ನ ದೂಷಣೆ ಮಾಡೋದು ಇಲ್ಲ. ಆಮೇಲೆ ಎಲ್ಲ ಹೇಳ್ತಾ ಇದ್ರು, ನಮ್ಮ ಗೌತಮ್ ಅವರು ನಮ್ಮ ಪಾರ್ಲಿಮೆಂಟ್ ಸದಸ್ಯಕ್ಕೆ ನೀ ಕ್ಯಾಂಡಿಡೇಟ್ ಆಗಿರುವಂಥವ್ರು ಬೇರೆ ಕಡೆಯಿಂದ ಬಂದಿದ್ದಾರೆ ಅಂತ. ಹೌದಪ್ಪ, ಬೇರೆ ಕಡೆಯಿಂದ ಬೆಂಗಳೂರಿಂದ ಬಂದಿದ್ದಾರೆ, ನಿಜ, ತಪ್ಪೇನಿಲ್ಲ. ಕಲ್ತಲ್ಲಿ ಸುಳ್ಳು ಹೇಳಕ್ಕಾಗುತ್ತೇನಪ್ಪ ಇಲ್ಲದೆ ಇರೋದನ್ನ? ಕುಮಾರಣ್ಣ ಅವರೆಲ್ಲಪ್ಪ ಹುಟ್ಟಿರೋದು? ಕುಮಾರಸ್ವಾಮಿ ಎಲ್ಲಿ ಹುಟ್ಟಿರೋದು? ಅವ್ರ ಎಲೆಕ್ಷನ್ ಎಮ್ ಎಲ್ ಎಗೆ ನಿಲ್ಲೋದು ಎಲ್ಲಿ? ಚನ್ನಪಟ್ಟಣ, ರಾಮನಗರ. ಆಮೇಲೆ ಪಾರ್ಲಿಮೆಂಟ್ಗೆ ದೊಡ್ಡಬಳ್ಳಾ ಚಿಕ್ಕಬಳ್ಳಾಪುರಕ್ಕೆ ಹೋದ್ರು, ಅಲ್ಲಿ ಸೋತ್ರು. ಈಗ ಮಂಡ್ಯ. ಇನ್ನು ನಾಳೆ ನಾಳೆ ಇದ್ರೆ ಪಾಕಿಸ್ತಾನಕ್ಕೆ ಹೋಗ್ತಾರೆ ಎಲೆಕ್ಷನ್ ನಿಲ್ಲಕ್ಕೆ ಅವರು. ಹಂಗೆ ಅವರು ಅವ್ರೇನೋ ಹೋಗ್ಬೋದು, ಇವ್ರು ಹೋಗ್ಬಾರ್ದು. ಕರೆಕ್ಟ್? ಇದೇನು ನ್ಯಾಯನ ಇದು? ಇವಾಗ ಎಕ್ಸಾಂಪಲ್ಗೆ ನಮ್ಮ ಪ್ರೈಮ್ ಮಿನಿಸ್ಟ್ರು ನರೇಂದ್ರ ಮೋದಿರವರು, ಅವ್ರದ್ದು ಯಾವ ಊರು? ಅವ್ರು ನಿಂತಿರೋದೆಲ್ಲಿ? ಉತ್ತರ ಪ್ರದೇಶ. ಅದಕ್ಕೂ ಇದಕ್ಕೆ ಸಂಬಂಧ ಇದೆಯಾ? ಹೋದ್ರೆ ಹೋಗ್ಲಿ, ಜಿಲ್ಲೆ ಬಿಟ್ಟು ಜಿಲ್ಲೆ ಅನ್ನೋದ್ರು ಓಕೆ, ಸ್ಟೇಟೇ ಬಿಟ್ಬಿಟ್ಟು ಎರಡು ಮೂರು ಸ್ಟೇಟ್ ದಾಟಿ ಆ ಕಡೆಗೆ ಹೋಗಿರೋದಂದ್ರೆ ಇದೇ ಅವನ ಅವ್ರು ಬರ್ಬೋದು, ಅದನ್ನ ಇವ್ರು ಮಾತಾಡ್ಬೋದಾ? jds ಅವರು ಈ ಒಂದು ಪದ್ಧತಿಯನ್ನ ತೋರಿಸ್ಕೊಟ್ಟಿದ್ದೆ ಅವರೇ. ಚಿಂತಾಮಣಿನಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ನಿಂತರು, ಗೆಲ್ಲಲಿ, ನಾವೇನು ಬೇಡ ಅನ್ನೋದಿಲ್ಲ. ಅವ್ರು ಯಾವ ಊರಿನವರು? ಬೆಂಗಳೂರು, ನಮ್ಮ ಮಾರತಳ್ಳಿ ಕುಂದಳ್ಳಿ ಅವರು. ಅವ್ರು ಬಂದು ಅಲ್ಲಿ ನಿಲ್ಬೋದು. ಯಾರು ದಾರಿ ತೋರಿಸಿರೋದು? jds ಅವರು. ಇಲ್ಲಿ ಇದರಲ್ಲಿ ಮಾಲೂರಲ್ಲಿ ಕೋಡಲ್ಲಿ ಮಂಜುನಾಥ್ ಗೌಡ್ ನಿಂತರು, ಹೊಸಕೋಟೆಯಿಂದ ಕೋಡಲ್ಲಿ ಮಂಜುನಾಥ್, ಅದು jds ಅಲ್ಲಿ ತಾನೇ ಅವರು ಗೆದ್ದಿದ್ದು, ಅವರೇ ತಾನೇ ತೋರಿಸಿದ ಜಾಗ ಅದನ್ನ. ಸಂಪಂಗಿಯವರು bjp ಯಲ್ಲಿ ನಿಂತರು, ಅವ್ರು ಯಾರು ದಾರಿ ತೋರಿಸಿದ್ದು? ಆನೇಕಲ್ಲು, ಕರೆಕ್ಟಾ ಇಲ್ವಾ? ಆನೇಕಲ್ಲಿಂದ ಬಂದರು. ಅದೇ ಥರ ಎಲ್ಲ ಜಾಗದಲ್ಲೂ ಇದೇ ಥರ ಆಗ್ತಾ ಇದೆ. ಆದ್ರಿಂದ ಇವಾಗ ಸಮೃದ್ಧಿ ಮಂಜು, ನಾವು ಇಬ್ಬರು ಸಮೃದ್ಧಿ ಮಂಜು ನಾನನ್ನ ಈ ಜಿಲ್ಲೆಯವರು. ಇವಾಗ ಸಮೃದ್ಧಿ ಮಂಜು ಮುಳಬಾಗ್ಲಲ್ಲಿ ನಿಂತು ಗೆದ್ದಿದ್ದಾರೆ, ನಾನು ಕೋಲಾರಲ್ಲಿ ನಿಂತಿದ್ದೆ. ಇದ್ರ ಮುಂಚೆನೂ ಹೇಳಿದ್ದೀನಿ ಕೂಡ ನಾನು, ಅವ್ರಿಗೇನು ಸಂಬಂಧ ಇದೆ, ನನಗೇನು ಸಂಬಂಧ, ಇದು ಡಿಫ್ರೆನ್ಸ್ ಆಗಿದೆ ಅಂತ ಹೇಳಿದ್ವಿ. ಅದು ಓಕೆ. ಇವರು ಜಿಲ್ಲೆಯಿಂದ ಆಚೆಯಿಂದ ಬಂದವರಲ್ಲಪ್ಪ, ಅದನ್ನ ತೋರಿಸಿದ್ದಾರೆ. ಎಣ್ಣೆ ಜಾಸ್ತಿ ಪಾಪ. ಏ ಕೊಂಚ ಸೈ ಏ ರಾ మంజಣ సైడ్లో తా నీటిలో నిలబెట్టి అయినట్లు పాపము మంచికి మంచికి తాగేకి పాప మున్ని ఉన్ని మంచిది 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 ఉన్ని ಆಯ್ತಾ? ಆ ರೀತಿಯಲ್ಲಿ ಆ ರೀತಿಯಲ್ಲಿ ಇವತ್ತು ಎಲ್ಲಿ ಬೇಕಂದು ನಿಲ್ಬೋದು. ಆದರೂ congress ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂಥ ಪಕ್ಷ. ಈ ದೇಶದಲ್ಲಿ ಒಂದನ್ನು ಹೇಳ್ತೀನಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದನ್ನ ನೀವು ಅರ್ಥ ಮಾಡ್ಕೋಬೇಕೇನೋ, ನಮ್ಮ ಹೆಣ್ಮಕ್ಳು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಇಲ್ಲದೆ ನೀವು ಬದುಕ್ಬೋದು, ಕರೆಂಟ್ ಇಲ್ಲದೆ ಬದುಕ್ಬೋದು, ಗಾಡಿ ಇಲ್ಲದೆ ಬದುಕ್ಬೋದು, ಟೂ ವೀಲರ್ ಗಾಡಿ ಇಲ್ಲದೆ ಬದುಕ್ಬೋದು, ಕಾರ್ ಇಲ್ಲದೆ ಬದುಕ್ಬೋದು. ನಿಮ್ಮ ಮನೆಗೆ ಯಾವುದೇ ಒಂದು ಏನೇ ಮನೆಗಿಲ್ದೇ ಇದ್ರು ನೀವು ಬದುಕ್ಬೋದು. ಆದರೆ ಈ ದೇಶದ ರೈತ ಇಲ್ಲ ಅಂದ್ರೆ ನೀವು ಬದುಕಕ್ ಸಾಧ್ಯನೇ ಇಲ್ಲ, ನಿಮಗೆ ಬದುಕಕ್ ಸಾಧ್ಯನೇ ಇಲ್ಲ. ನೀವು ಗಾಡಿ ಇಲ್ಲದೆ ಬದುಕ್ಬೋದು, ಟೂ ವೀಲರ್ ಇಲ್ಲದೆ ಬದುಕ್ಬೋದು, ಫ್ರಿಡ್ಜ್ ಇಲ್ಲದೆ ಬದುಕ್ಬೋದು, ಮಿಕ್ಸಿ ಇಲ್ಲದೆ ಬದುಕ್ಬೋದು, ಹೆಂಗ್ ಬೇಕೋ ನೀವು ಚಟ್ನಿ ರುಬ್ಕೊಂಡು ಕೈಯಲ್ಲಿ ಕೆಲಸ ಮಾಡಿಕೊಂಡು ನೀವು ಬದುಕ್ಬೋದು. ಆದ್ರೆ ಈ ದೇಶದಲ್ಲಿರ್ತಕ್ಕಂಥ ರೈತ ಇಲ್ಲದೆ ಇದ್ರೆ ನಾವು ಬದುಕೋದಕ್ಕೆ ಯಾರು ಎಷ್ಟು ದುಡ್ಡು ಹೋದ್ರೂ ಸಾಧ್ಯವೇ ಇಲ್ಲ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ದೆ. ಆ ರೈತ ಕೈಯನ್ನ ಬಲಪಡಿಸ್ಬೇಕು ಅಂದ್ರೆ ರೈತನ ಕೈಗೆ, congress ಕೈಗೆ ನೀವು ಓಟ್ ಹಾಕ್ಬೇಕು, congress ಪಕ್ಷಕ್ಕೆ ಓಟ್ ಹಾಕ್ಬೇಕು, ರೈತನ ಕೈಗೆ ಓಟ್ ಹಾಕ್ಬೇಕು, ನೀವು congress ಪಕ್ಷಕ್ಕೆ ಓಟ್ ಹಾಕ್ಬೇಕು. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ನಾಯಿ ಹಿಡ್ಕೊಂಡು ರೋಡಲ್ಲಿ ಮೇಯಿಸ್ಕೊಂಡು ಹೋಗ್ತಾ ಇರ್ತಾನೆ ನಾಯಿನ, ಅವನಿಗೆ ಹೆಣ್ಮಕ್ಳು ಕೊಡ್ತಾರೆ. ಅದೇ ನಮ್ಮ ಹಸುಗಳು ಮೇಯಿಸೋರು, ಕುರಿಗಳು ಮೇಯಿಸುವಂತ ರೈತನಿಗೆ ಇವತ್ತು ಮಕ್ಕಳು ಕೊಡ್ಬೇಕು. ನಾವು ರೈತರಪ್ಪ, ನಾವು ಕೊಡೋದಿಲ್ಲ. ಅವನೇನೊಂದು ಸಾಫ್ಟ್ವೇರ್ ಕಂಪ್ನಿ, ಅವ್ನು ನಾಯಿ ಮೇಯಿಸ್ತಾ ಇರ್ತಾನೆ ರೋಡಲ್ಲಿ, ಬೆಳಗ್ಗೆ ಆದ್ರೆ ಚಡ್ಡಿ ಹಾಕೊಂಡು ನಾಯಿ ಹಿಡ್ಕೊಂಡು ಹೋಗ್ತಾ ಇರ್ತಾನೆ ರೋಡಲ್ಲಿ. ಆದ್ರೆ ನಮ್ಮ ರೈತ ಬೆಳಗ್ಗೆ ಆದ್ರೆ ಎತ್ತುಗಳನ್ನ, ಹಸುಗಳನ್ನ, ಕರುಗಳನ್ನ, ಕುರಿಗಳನ್ನ ಹಿಡ್ಕೊಂಡು ಹೋಗಿ ಮೇಯಿಸ್ಕೊಂಡು ಬರ್ತಾರೆ. ಮನೆ ಹೆಣ್ಮಕ್ಳು ಮಾಡ್ತಾರೆ, ಅವ್ರಿಗೆ ಹೆಣ್ಮಕ್ಳು ಕೊಡ್ತಾರೆ ನಾಯಿ ಮೇಯಿಸೋನಿಗೆ. ಕುರಿ ಮೇಯಿಸೋನು, ಹಾವು ಹಸು ಮೇಯಿಸೋನಿಗೆ ಮ ಹೆಣ್ಮಕ್ಳು ಕೊಡಲ್ಲ ಅಂತ ಹೇಳ್ತಾರೆ. ಆ ಪರಿಸ್ಥಿತಿಗೆ ಇವತ್ತು ತಂದಿಟ್ಟಿದ್ದಾರೆ ಈ bjp ಸರ್ಕಾರದವರು. ಆ ಪರಿಸ್ಥಿತಿಗೆ ತಂದಿದ್ದೆ, ಅದನ್ನ ಚೇಂಜ್ ಮಾಡ್ಬೇಕಂದ್ರೆ congress ಪಕ್ಷ ಕೋಟ್ ಹಾಕ್ಬೇಕು. ನನಗೊಂದಿದೆ, MULBAGAL ತಾಲೂಕು ಜನ ಯಾವತ್ತೂ ನಮ್ಮನ್ನು ಮೋಸ ಮಾಡೋದಿಲ್ಲ, ನಮ್ಮ ಲೀಡರ್ಸ್ ಯಾರು ಮೋಸ ಮಾಡೋದಿಲ್ಲ. ಮನೆ ಮನೆಗೂ ನಮ್ಮ ಪಾಂಪ್ಲೆಟ್ ಕೊಟ್ಟು ನಮ್ಮ ಸರ್ಕಾರದ ಐದು ಸಾಧನೆಗಳನ್ನ ಮನೆ ಬಾಗಿಲಿಗೆ ತಲುಪಿಸಿದ್ದೀವಿ ನಿಮಗೆ. ಈಗಲೂ ನಾವು ಹಾಕಿದ್ರ ನಿಯತ್ತಾಗಿ ಇರ್ತೀವಿ. ಆ ಇನ್ನ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಏನು ಐದು ಸಾಧನೆಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿಗಳನ್ನ, ಅದನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ ಅಂತ ನಾನು ಹೇಳ್ತಾ, ಇವತ್ತು ನಿಮ್ಮೆಲ್ಲರ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ. ನಮ್ಮನ್ನು ಕೆಲಸ ಮಾಡಕ್ ಬಿಡಿ, ನಮ್ಮನ್ನು ಕೆಲಸ ಮಾಡಕ್ ಬಿಡಿ. ನೀವು ಎರಡವರ ಮೂರವರ ಈ ಬಿಸಿಲಲ್ಲಿ ನಿಂತ್ಕೊಂಡಿರ್ಬೋದು, ನಿಮ್ಮಕ್ಕೋಸ್ಕರ ಇಪ್ಪತ್ತು ವರ್ಷಗಳಿಂದ ಈ ಬಿಸಿಲಲ್ಲಿನೇ ಸುತ್ತಾಡ್ತಾ ಇದ್ವಿ, ಬೆಳಗ್ಗೆಯಿಂದ ಸಾಯಂತ್ರವರೆಗೂ, ನಾವು ಸಾಯಂಕಾಲವರೆಗೂ. ನಾವು ಯಾವತ್ತು ನಮ್ಮನೆಗೋಸ್ಕರ ಸುತ್ತಾಡಿದೀವ? ನಾವೇನಾದ್ರು ಆಸ್ತಿ ಎತ್ಕೊಂಡೋಗಕ್ಕೆ ಸುತ್ತಾಡಿದೀವ? ಇಲ್ಲ ಯಾರ ಮನೆ ಹತ್ರನ ಬಂದು ಏನೋ ತಗೊಂಡೋಗಿದೀವ? ಇಲ್ಲ ಯಾರ ಹತ್ರ ಬಂದು ಹತ್ತು ರೂಪಾಯಿ ಸಾಲ ಕೊಡ್ರಿ ಅಂತ ಕೇಳಿದೀವ? ಬಂದಾಗ ನಿಮ್ಮ ಮನೇಲಿ ಊಟ ಇಟ್ಟಿರ್ಬೋದು, ನಿಮ್ಮ ಮನೇಲಿ ಟೀ ಕೊಟ್ಟಿರ್ಬೋದು, ನಿಮ್ಮ ಮನೇಲಿ ಕಾಫಿ ಕೊಟ್ಟಿರ್ಬೋದು, ನಿಮ್ಮ ಮನೇಲಿ ಕುಡಿಯೋಕೆ ನೀರು ಕೊಟ್ಟಿರ್ಬೋದು ಅಷ್ಟೇ ನಮಗೆ. ಆದರೆ ನಿಮ್ಮ ಹತ್ರ ನಾವೇನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ, ನಿಮ್ಮ ಹತ್ರ ಏನು ತಗೊಂಡೋಗಕ್ಕೆ ಬಂದಿಲ್ಲ ನಾವು. ಆದರೆ ನಿಮ್ಮ ಹತ್ರ ಒಂದೇ ಒಂದು ನಿಮ್ಮ ಅಮೂಲ್ಯವಾದ ಮತನ್ನ ಮತವನ್ನ congress ಪಕ್ಷಕ್ಕೆ ಹಾಕಿ ಅದನ್ನ ನಾವು ತಗೊಂಡೋಗಿ ನಿಮ್ ಸೇವೆ ಮಾಡ್ತೀವಿ ಅನ್ನೋದಕ್ಕೆ ಮಾತ್ರ ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇವೆ ಮಾತ್ರ, ಬೇರೆ ಏನಕ್ಕೂ ನಾವು ಯಾವತ್ತೂ ಬಂದಿಲ್ಲ ನಿಮ್ಮ ಹತ್ರ. ಈ ರೀತಿಯಲ್ಲಿ ಇವತ್ತು ಮನೆ ಮನೆಗೂ ನಾನು ಹೇಳ್ತಾ ಇದ್ದೀನಿ ಎಲ್ಲರಿಗೂ, ಈ ಗ್ಯಾರಂಟಿ ಕಾರ್ಡ್ ಇವತ್ತು ಈಗ ಬಂದಿರುವಂತ ಗ್ಯಾರಂಟಿ ಕಾರ್ಡ್ಸು ಕೊಡ್ತೀವಿ, ಮನೆ ಮನೆಗೂ ಕೊಡಿ.
ಕೊಟ್ಟು ಅವ್ರಿಗೆ congress ಪಕ್ಷಕ್ಕೆ ಓಟ್ ಹಾಕಿ. ನಮ್ಮ congress ಪಕ್ಷದ ಐದು ಗ್ಯಾರಂಟಿಗಳು ಎಲ್ಲರ ಮನೆಗೂ ತಲುಪಿದ್ರೆ, ನಿಮ್ಮ ಮನೆಗೆ ತಲುಪಿದ್ರೆ ನೀವು ಓಟ್ ಹಾಕಿ. ನೀವು ಯಾರ ಮನೆಗೆ ತಲುಪಿಲ್ಲ ಅಂತೀರೋ ಅವ್ರು ಓಟ್ ಹಾಕ್ಬೇಡ್ರಿ. ನಮಗೆ ಎಲ್ಲರ ಮನೆಗೂ ತಲುಪಿದೆ, ನೀವೆಲ್ಲರಿಗೂ ಸಿಕ್ಕಿದೆ. ದಯವಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು, ನಮ್ಮ ಲೀಡರ್ಸು, ಇದು ನಮ್ಮ ಗೌರವ, ನಮ್ಮ ಮರ್ಯಾದೆ, ನಮ್ಮ ಶಕ್ತಿಯನ್ನ ನೀವು ತುಂಬಬೇಕಂತ ಹೇಳಿದ್ರೆ ಲೀಡರ್ಸ್ ಕರೆಕ್ಟಾಗಿ ನೀವೆಲ್ಲರಿಗೂ ನಮ್ಮ ಊರಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಮಾರ್ಗದರ್ಶನ ಕೊಟ್ಟು ಅವರು ಮನೆ ಮನೆಗೆ ಹೋಗಿ ಓಟ್ ಕೇಳಿ ಪಾಂಪ್ಲೆಟ್ ಅನ್ನು ಕೊಟ್ಟು ಅಂತ ಹೇಳಿ ಈ ಕೆಲಸವನ್ನು ನೀವು ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ. ನಮ್ಮ ಹೆಣ್ಮಕ್ಳು ಯಾವತ್ತೂ ನನಗೆ ಫುಲ್ ಸಪೋರ್ಟ್ ಮುಳಬಾಗ್ಲ ಹೆಣ್ಮಕ್ಳು. ಇವತ್ತೂ ನೀವು ಹೆಣ್ಮಕ್ಳು ಸಪೋರ್ಟ್ ಮಾಡ್ತೀರಾ, ನೀವೆಲ್ಲ ನಮ್ಮ ಜೊತೆ ಇರ್ತೀರಾ ಅಂತ ಒಂದು ನಂಬಿಕೆ ಇದೆ. ಖಂಡಿತವಾಗ್ಲೂ ನಿಮ್ಗೋಸ್ಕರ ಯಾವತ್ತೂ ಸೇವೆ ಮಾಡಕ್ಕೆ ಸಿದ್ಧವಾಗಿದ್ದೀವಿ. ಇವತ್ತಿಂದ ಈ ಚುನಾವಣೆಯಿಂದ ನಾನು, ನಮ್ಮ ಆದಿನಾರಾಯಣ ಅವರು, ನಮ್ಮ ಗೌತಮ್ ಅವರು, ನಮ್ಮ ಪಾರ್ಲಿಮೆಂಟ್ ಸದಸ್ಯರಿಗೆ ಆಗುವಂತ ಗೌತಮ್ ಅವರು, ನಾವೆಲ್ಲರೂ, ನಮ್ಮ ಶಿವಣ್ಣವರು ಬ್ಲಾಕ್ congress ಅಧ್ಯಕ್ಷರು, ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿರಂತರವಾಗಿ ನಿಮ್ಮ ಸೇವೆ ಮಾಡೋದಕ್ಕೆ ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಮೂರು ಜನ ನಾಲ್ಕು ಜನ ನಾವು ನಿಮ್ಮ ಕೈಗಳಲ್ಲಿ ಒಬ್ಬರಿಲ್ಲ ಅಂದ್ರೂ ಒಬ್ಬರು ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ನಾವು ಅವೈಲೇಬಿಲಿಟಿಯಲ್ಲಿ ಇರ್ತೀವಿ, ನಿಮ್ಮ ಕೈಗೆ ಸಿಗ್ತೀವಿ, ಸೇವೆ ಮಾಡೋಕೆ ಯಾವತ್ತೂ ಸಿದ್ಧವಾಗಿದ್ದೀವಿ. ನಾವು ಯಾವತ್ತೂ ಹಿಂದೆ ಹೋಗೋದಿಲ್ಲ. congress ಪಕ್ಷ ಸೀರಿಯಲ್ ನಂಬರ್ ಒಂದು, ಸೀರಿಯಲ್ ನಂಬರ್ ಎಷ್ಟು? ಸೀರಿಯಲ್ ನಂಬರ್ ಒಂದು, ಹಸ್ತದ ಗುರುತು, ಹಸ್ತದ ಗುರುತು. ಈ ಕೈ ಕೈ ನೋಡ್ಕೊಳ್ರಿ, ಏನು ಕೈ ನೋಡ್ಕೊಳ್ರಿ. ತಾವ್ರೆ ಹೂವ ನಮ್ಮ ಕೆರೆನಲ್ಲಿದ್ರೆ ಚೆನ್ನಾಗಿರ್ತದೆ. ತಾವ್ರೆ ಹೂವ ಕೆರೆಯಲ್ಲಿದ್ರೆ ಚೆನ್ನಾಗಿರ್ತದೆ ಇಲ್ವಾ? ತೆನೆ ಗದ್ದೆನದ್ದು ಒಲೆ ಗದ್ದೆ ಗದ್ದೆನಲ್ಲಿದ್ರೆ ಚೆನ್ನಾಗಿರ್ತದೆ. ಆ ನಾಚೆ ತಗೊಂಡ್ ಬಂದ್ಬಿಟ್ರೆ ಒಣಗೋಗುತ್ತಾ ಇಲ್ವಾ? ತಾವ್ರೆ ಹೂವ ಆಚೆ ತಗೊಂಡ್ ಒಣಗೋಗುತ್ತಾ ಇಲ್ವಾ? ಅದು ಒಣಗೋಗುತ್ತೆ. ಆದ್ರೆ ಕೈಯೇ ಊಟ ಮಾಡಕ್ ಕೈ ಬೇಕು, ನಮ್ಮ ಹೆಣ್ಮಕ್ಳು ತಲೆ ಬಾಚಕ್ ಕೈ ಬೇಕು, ಕುಂಕುಮ ಇಟ್ಕ ಕೈ ಬೇಕು, ಮೂಗುತಿ ಇಟ್ಕೊಳ್ಳಕ್ ಕೈ ಬೇಕು, ವಾಲೆ ಇಟ್ಕೊಳ್ಳಕ್ ಕೈ ಬೇಕು, ಸೀರೆ ಕಟ್ಟಕ್ ಕೈ ಬೇಕು, ಒಲೆ ಹಂಚಕ್ಕೆ ಕೈ ಬೇಕು, ಕರೆಕ್ಟ್ ಇಲ್ವಾ? ಫ್ರಿಡ್ಜ್ ತೆಗಿಯಕ್ ಕೈ ಬೇಕು, ಹುಲ್ಲು ಕುಯ್ಯಕ್ ಕೈ ಬೇಕು, ಹಸುನ ಕರ್ಕೊಂಡು ಮೇಯ್ಸಕ್ ಕೈ ಬೇಕು, ನೇಗಿಲು ಹೊಡೆಯೋದಕ್ಕೆ ಕೈ ಬೇಕು, ಟ್ರ್ಯಾಕ್ಟರ್ ಓಡಿಸೋದಕ್ಕೆ ಕೈ ಬೇಕು, ಮರ ಹತ್ತೋದಕ್ಕೆ ಕೈ ಬೇಕು, ಆ ಊಟ ಮಾಡೋದಕ್ಕೆ ಕೈ ಬೇಕು. ಆ ಕೈಯನ್ನ ನಾವು ಬೇಡ ಅನ್ಕೊಂತೀವಾ? ಇಲ್ಲ ತಾನೆ? ಕೈ ಬೇಕಲ್ವಾ? ಕೈ ಬೇಕು, ಕೈಗೆ ಓಟ್ ಹಾಕ್ಬೇಕು. ಸೀರಿಯಲ್ ನಂಬರ್ ಒಂದು K V Gautam, K V Gautam serial number ಒಂದು. ನೀವು ಕೈ ಗುರುತಿಗೆ ಓಟ್ ಹಾಕಿ ಗೌತಮ್ ಅವರಮ್ಮನ ಗೌತಮ್ ಅವರನ್ನ ಗೆಲ್ಸಿದ್ರೆ ಈ ಕೊತ್ತೂರು ಮಂಜು ಆದಿನಾರಾಯಣ ನೀವೆಲ್ಲರೂ ಗೆದ್ದಂಗೆ ನಮ್ಮ ಮುಳಬಾಗಲ್ ತಾಲೂಕು ಅಂತ ಹೇಳ್ತಾ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.